ಅನಿಶ್ಚಿತತೆಯಿಂದ ತುಂಬಿರುವ ಜಗತ್ತಿನಲ್ಲಿ ನಿಮ್ಮ ಮಗುವಿನ ಭವಿಷ್ಯವನ್ನು SBI life smart champ ವಿಮೆಯೊಂದಿಗೆ ಸುರಕ್ಷಿತಗೊಳಿಸಿ. ಪೋಷಕರಂತೆ ನಿಮ್ಮ ಕಾಳಜಿಯನ್ನು ಗಮನದಲ್ಲಿಟ್ಟುಕೊಂಡು ವಿನ್ಯಾಸಗೊಳಿಸಲಾದ ಈ ನೀತಿಯು ನಿಮ್ಮ ಮಗುವಿನ ಶಿಕ್ಷಣ ಮತ್ತು ಉಜ್ವಲ ಭವಿಷ್ಯವನ್ನು ರಕ್ಷಿಸುತ್ತದೆ ಎಂದು ಖಚಿತಪಡಿಸುತ್ತದೆ. ಜೀವನದ ಅನಿರೀಕ್ಷಿತ ಸ್ವಭಾವದ ನಡುವೆಯೂ ಸಹ. ಪಾಲಿಸಿಯ ಅವಧಿಯಲ್ಲಿ ಪಾವತಿಸಬೇಕಾದ ವಿಮಾ ಪ್ರಯೋಜನಗಳು. ಮಗುವಿಗೆ 18 ವರ್ಷ ತುಂಬಿದ ನಂತರ 4 ಸಮಾನ ವಾರ್ಷಿಕ ಕಂತುಗಳಲ್ಲಿ ಪಾವತಿಸಬೇಕಾದ ಖಾತರಿಪಡಿಸಿದ ಸ್ಮಾರ್ಟ್ ಪ್ರಯೋಜನಗಳ ಮೂಲಕ ಪೂರೈಸುವ ಶೈಕ್ಷಣಿಕ ಅಗತ್ಯತೆಗಳು ನೀತಿಯ ಪ್ರಮುಖ ಲಕ್ಷಣಗಳಾಗಿವೆ. ಈ ಶುಲ್ಕಗಳು ನಿಮ್ಮ ಮಗುವಿನ ಉನ್ನತ ಶಿಕ್ಷಣದ ಅಗತ್ಯಗಳನ್ನು ಪೂರೈಸುತ್ತವೆ ಎಂದು ಖಚಿತಪಡಿಸುತ್ತದೆ. ಈ ವೈಶಿಷ್ಟ್ಯಗಳು ಒಳಗೊಂಡಿರಬಹುದು. ಮರಣದ ಪ್ರಯೋಜನ. ಪಾಲಿಸಿದಾರನ ಸಾವಿನ ದುರದೃಷ್ಟಕರ ಸಂದರ್ಭದಲ್ಲಿ ಅಭ್ಯರ್ಥಿಗೆ ಒಂದು ದೊಡ್ಡ ಮೊತ್ತವನ್ನು ನೀಡಲಾಗುತ್ತದೆ. ಮೆಚುರಿಟಿ ಪ್ರಯೋಜನ. ಪಾಲಿಸಿದಾರನು ಪಾಲಿಸಿ ಅವಧಿಯನ್ನು ಮೀರಿದರೆ ಮೆಚ್ಯೂರಿಟಿ ಪ್ರಯೋಜನವನ್ನು ಪಾವತಿಸಬಹುದು. ಇದು ಒಟ್ಟು ಮೊತ್ತ ಅಥವಾ ಆವರ್ತಕ ಪಾವತಿಗಳನ್ನು ಒಳಗೊಂಡಿರಬಹುದು. ಶೈಕ್ಷಣಿಕ ಬೆಂಬಲ. ಮಗುವಿನ ಶಿಕ್ಷಣಕ್ಕೆ ಹಣಕಾಸಿನ ನೆರವು ನೀಡಲು ಯೋಜನೆಯನ್ನು ವಿನ್ಯಾಸಗೊಳಿಸಬಹುದು. ಇದು ಶಾಲೆ ಅಥವಾ ವಿಶ್ವವಿದ್ಯಾನಿಲಯದ ವೆಚ್ಚಗಳಿಗೆ ಹಣವನ್ನು ಒಳಗೊಂಡಿರಬಹುದು. ಹಾಗಾದರೆ ನಾಳೆಯವರೆಗೆ ಏಕೆ ಕಾಯಬೇಕು? ಇಂದು ನಿಮ್ಮ ಮಗುವಿನ ಭವಿಷ್ಯವನ್ನು ಭದ್ರಪಡಿಸಿ. ಫೋನ್ ತೆಗೆದುಕೊಳ್ಳಿ, ನಮಗೆ ಕರೆ ಮಾಡಿ ಮತ್ತು SBI life smart champ ಇನ್ಶೂರೆನ್ಸ್ನೊಂದಿಗೆ ನಮ್ಮ ಉಚಿತ ಸೇವೆಯನ್ನು ಪಡೆದುಕೊಳ್ಳಿ.